ವಿರೋಧ ವ್ಯಕ್ತಪಡಿಸಿ ನಾಳೆ ನಾವು ಬೆಳಗ್ಗೆ 10:30 ಗಂಟೆಗೆ ಇಲ್ಲಿ ಬೃಹತ್ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ನಿಮ್ಮ ಪತ್ರಿಕೆ ಮತ್ತು ನಿಮ್ಮ TV media ಮೂಲಕ ನಮ್ಮ ಎಲ್ಲ ಚಿಕ್ಕೋಡಿ ಜಿಲ್ಲೆಯ ಕಾರ್ಯಕರ್ತರಿಗೆ ನಾನು ಆಹ್ವಾನ ಮಾಡ್ತೀನಿ. ಈ ಒಂದು ಪ್ರತಿಭಟನೆಗೆ ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಕೊಂಡಿದ್ದಕ್ಕೆ ಬರಬೇಕು. ನಮ್ಮ ಸಮಾಜದಲ್ಲಿ, ನಮ್ಮ ಜಿಲ್ಲೆಯಲ್ಲಾಗಲಿ, ನಮ್ಮ ದೇಶದಲ್ಲಾಗಲಿ ಈ ಥರ ಘಟನೆಗಳ ಮೇಲಿನ ಮೇಲೆ ಆಗ್ತಾ ಇದ್ದಾವೆ. ಇದನ್ನು ಆಗಬಾರ್ದು. ಅದರಲ್ಲಿ ಕರ್ನಾಟಕದಲ್ಲಿ ಜಾಸ್ತಿನೇ ಆಗ್ತಾ ಇದೆ. ಅದನ್ನು ಆಗಬಾರ್ದು ಅಂತೇಳಿ ಎಲ್ಲರೂ ಸಣ್ಣ ಪ್ರತಿಯೊಂದು ಸಂಘಟನೆಯಿಂದ ನಾಳೆ ನಮಗೆ ಮಹಿಳೆಯರಾಗಲಿ ಮತ್ತು ಕಾರ್ಯಕರ್ತಾಗಲಿ ಕೈ ಜೋಡಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ತೀನಿ.
ಎಷ್ಟು ಗಂಟೆಗೆ?
ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ? ಎಲ್ಲಿ?
ನಾಳೆ 11 ಗಂಟೆಗೆ ಇಲ್ಲಿ ಬಸವ ಸರ್ಕಲಲ್ಲೇ ನಾವು ಪ್ರತಿಭಟನೆ ಶುರು ಮಾಡಿಕೊಂಡು ಒಂದು ಮನವಿ ಕೊಡ್ತೀವಿ, AC ಅವ್ರಿಗೆ ಮನವಿ ಕೊಡ್ತೀವಿ. 11 ಗಂಟೆಗೆ ಪ್ರಾರಂಭ ಮಾಡ್ತೀವಿ, ಪಾರ್ಟಿ ಆಫೀಸ್ನಿಂದಾನೇ ಪ್ರಾರಂಭ ಮಾಡ್ತೀವಿ. ಆದರೆ ಇದು ಬರೀ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಷ್ಟೇ ಅಲ್ಲ, ಎಲ್ಲ ಸಂಘಟನೆಗಳು ಯಾರು ಮಾನವತೆಗಾಗಿ, ಮಾನವ ಹಕ್ಕಿಗಾಗಿ ನಾವು ಹೋರಾಡಬೇಕಾಗಿದೆ. ಸೊ ಎಲ್ಲರಿಗೂ ಒಂದು ಆಹ್ವಾನ ಅಂತ ಮಾಡ್ತೀವಿ. ಎಲ್ಲರೂ ನಮ್ಮ ಕೈ ಜೋಡಿಸಿ ಈ ಒಂದು ಪ್ರತಿಭಟನೆಗೆ ಬರಬೇಕಂತ ವಿನಂತಿ ಮಾಡ್ಕೊಳ್ತೀನಿ.
ಈ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವೈಫಲ್ಯ ಆಗಿದೆ. ಈ ಕಾಂಗ್ರೆಸ್ ಸರ್ಕಾರ ಮೊನ್ನೆ ನೇಹಾ ಹಿರೇಮಠ ಅವರು ಅವಳನ್ನು ಬರ್ಬರವಾಗಿ ಹತ್ಯೆ ಮಾಡಿದ. ಇನ್ನು ಆ ಘಟನೆ ಮಾಸುವ ಮೊದಲೇ ಇನ್ನು ನಿನ್ನೆ ಮೊನ್ನೆ ತಾನೇ ಅಂಜಲಿ ಅಂಬಿಗರ್ ಅಂತ ಹೇಳಿ ಹಾಡ ಹಗಲೇ ಮುಂಜಾನೆ ಹೊತ್ತಿನಲ್ಲಿ ಅವಳಿಗೆ ಮನೆಗೆ ಬಂದು ಮೂರ್ನಾಲ್ಕು ಹುಡುಗರು ಅವಳನ್ನು ಬರ್ಬರವಾಗಿ ಹತ್ಯೆಗೈದಿದ್ದಾರೆ. ಆದರೆ ಈ ರಾಜ್ಯದಲ್ಲಿ ಯಾವ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ನಡೀತಾ ಇದೆ, ಕಾಯ್ದೆ ಸುವ್ಯವಸ್ಥೆ ಬಗ್ಗೆ ಇವರಿಗೆ ಸ್ವಲ್ಪ ಕ್ರಮ ವಹಿಸಲಿಕ್ಕೆ ಆಗ್ತಾ ಇಲ್ಲ. ಕೇವಲ ಇವರು ಪೆನ್ಡ್ರೈವ್ ಕೆಲಸ ಮಾಡ್ತಾ ಆ ಕಡೆಯಿಂದ ರಾಜಕೀಯ ದುರುದ್ದೇಶ ಕೆಲಸ ಪೊಲೀಸ್ ಇಲಾಖೆ ಮಾಡ್ತಾ ಇದೆ ಅನಿಸ್ತಾ ಇದೆ ನನಗೆ. ಯಾಕಂದರೆ ನಾನು ಈ ಪಕ್ಷದ ಪರ ಖಂಡನೆ ಮಾಡ್ತೀನಿ. ಏನು ಇದು, ಈ ಸರ್ಕಾರ ಇಲ್ಲಿ ಜೀವಂತ ಅದೇನೋ ಇಲ್ಲೋ. ಆದ್ದರಿಂದ ನಾ ಗೌರವಾನ್ವಿತ ರಾಜ್ಯಪಾಲರಿಗೆ ಮನವಿ ಮಾಡ್ತೇನೆ, ಗೃಹ ಮಂತ್ರಿಗಳಿಗೆ ಅವರ ರಾಜೀನಾಮೆಯನ್ನು ತೆಗೆದುಕೊಳ್ಳಬೇಕು ಮತ್ತು ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕಿ. ಯಾಕಂದರೆ ಇಲ್ಲಿ ಕಾಯ್ದೆ ಮತ್ತು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟು ಹಾಡ ಹಗಲೇ ಎಷ್ಟು ನಡೀತಾ ಇದೆ ನೋಡಿ. ಬೆಳಗಾವಿ ಜಿಲ್ಲೆಯಲ್ಲಿ ಬೆತ್ತಲೆಯಾಗಿ ಹಿಂದೆ 3 ತಿಂಗಳ 4 ತಿಂಗಳ ಹಿಂದುಗಡೆ ಆದ ಘಟನೆ ಇನ್ನೂ ಅದೇ ರೀತಿ ಇದೆ. ಅದರ ಬಗ್ಗೆ ಕ್ರಮವನ್ನು ಇನ್ನೂ ತನಕ ತನಿಖೆ ಸರಿಯಾಗಿ ನಡೆದಿಲ್ಲ. ಅದರಂತೆ ನೋಡಿ, ಅದು ಯಾದಗಿರಿಯಲ್ಲಿ, ಗುಲ್ಬರ್ಗದಲ್ಲಿ ಒಂದು ದಲಿತ ಹುಡುಗನ ಬಗ್ಗೆ ಹತ್ಯೆ ಆಗಿದ್ದು ಘಟನೆ, ಅದರ ಬಗ್ಗೆನೂ ಸರಿಯಾಗಿ ಕ್ರಮ ಕೊಡಲಿಲ್ಲ. ಈ ರಾಜ್ಯದಲ್ಲಿ ಈ ಪೊಲೀಸ್ ಇಲಾಖೆ ಇದೇ ಇಲ್ಲೋ ಅನ್ನೋ ಜನರಿಗೆ ಭ್ರಮೆಯಲ್ಲಿದ್ದಾರೆ. ಯಾಕಂದರೆ ಜನರಿಗೆ ಈ ರೀತಿ ಯಾವಾಗೂ ಅಶಾಂತಿ ಇದ್ದಿದ್ದಿಲ್ಲ. ಇದು ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಒಂದು ವರ್ಷದಿಂದ ನೋಡ್ತಾ ಇದ್ದೀವಿ. ಈ ರಾಜ್ಯದಲ್ಲಿ ಇಂಥ ಘಟನೆಗಳು ಮತ್ತೆ ಪ್ರತಿ ಸಲ ಹಾಡು ಹಗಲೇ ನಡೀತಾ ಇದ್ದಾವೆ. ಇದಕ್ಕೆ ರಾಜ್ಯ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು ಮತ್ತು ರಾಜ್ಯಪಾಲರು ಇದರ ಬಗ್ಗೆ ಗೃಹ ಮಂತ್ರಿಯಾದ ರಾಜೀನಾಮೆ ಕೊಡಬೇಕಂತ ಹೇಳಿ ನಾನು ಭಾರತೀಯ ಜನತಾ ಪಾರ್ಟಿ ಚಿಕ್ಕೋಡಿ ಜಿಲ್ಲೆಯಿಂದ ಸಂಪೂರ್ಣವಾಗಿ ಕಾರ್ಯಕರ್ತರಿಂದ ಪಕ್ಷದ ಪರವಾಗಿ ನಾನು ಖಂಡನೆಯನ್ನು ಖಂಡಿಸುತ್ತೇನೆ.